ಇವರು ದೇವತೆಗಳ ಕ್ವಾಣ ಕುರಿ ತಿನ್ನೋದು ಹೆಣ್ಣು ದೇವ್ರ.
ಹೌದು.
ನಮ್ಮ ಪರಮಾತ್ಮ ಏನು ತಿನ್ನವಲ್ಲ.
ಅಲ್ಲ ಅಲ್ಲ, ಏನು ತಿನ್ನೋದು?
ಏ ಶಾನ್ಯ ಬಾಳದಾನವ.
ಕರೇ ನಿಮ್ಮ ಪ್ರಾಣಿ ಮಾಡಿ ಹೇಳ್ರ,
ಯಾ ನಮ್ಮ ಪ್ರಾಣಿ
ಹಣಮಪ್ಪಗೆ ಯಾಕೆ ಬ್ಯಾಟ್ ಬೀಳ್ತಾವು? ಹಣಮಪ್ಪ ಏನ್ ಬ್ಯಾಟಿ ತಿಂತಾನ?
ಹೌದು.
ಅದು ಗುರ್ತಲ್ಲ ಅವ.
ಇವ್ರ ನೀವು ನೀರಿಲ್ದ ಪಣ್ಣಿ ಮಾಡು ನೀವತ್ತ.
ಇಲ್ಲ ಹಾಲು ಬಾಜುಕೈ ತೊಯ್ನೂನ.
ಹಾ, ನಿಮ್ಮ ಹಣಮಪ್ಪಗೆ ಬ್ಯಾಟ್ ಬೀಳ್ತಾವ.
ಆ
ಮತ್ತ ಇಸ್ಲಾಂ ಧರ್ಮದವ್ರ ದರ್ಗಾದ ಮುಂದೆ ಬ್ಯಾಟಿ ಬೀಳ್ತಾವ.
ಬೀಳ್ತಾವಲ್ವ?
ಮತ್ತ ಅವ್ರೇನು ಗಂಡ ದೇವ್ರಿಗೆ ಬ್ಯಾಟಿ ಬೀಳುದು ಅವನ್ ಯಾಕೆ ತಿಂತೀರಿ?
ಏ ನಮ್ಮವ್ವ
ಹಾ,
ಗಂಡಿ ಗಂಡ ಕಡಿದು.
ಈ ಸದ್ದ ನೋಡಿಲ್ಲಿ ಆರ್ಯವಾಡಿ ಬೀರಾಪಗೆ ಬ್ಯಾಟ್ ಬೀಳ್ತಾವ.
ಹೌದ. ಎಲ್ರಿ?
ಆರ್ಯವಾಡ್ಯಾಗ ವಾಸಿ ಕಾಣದಾಗ ಬ್ಯಾಟ್ ಬೀಳ್ತಾವ.
ಹಾ ಹಾ, ನಿನ್ನ ಬಾಯಿಲಿ ಕುಂಡ್ರ ಬಾ.
ಇಲ್ಲ ಹಿರ್ನಳ್ಳಿಯಾಗ ಬೀರಾಪಗೆ ಬ್ಯಾಟ್ ಬೀಳ್ತಾವ.
ಹಾ,
ಇವ್ರನ್ನ ಎಲ್ಲಿ ಕಡೆ ಮೂರು ಮಂದಿ.
ಹೌದು.
ಗಂಡಿ ಗಂಡ ಕಡ್ತೀನಿ ನೋಡು.
ಆದ್ರ ಯಾಕ ಮತ್ತೀಗ ಹೆಣ್ಣು ಕಡಿಯಂಗಿಲ್ಲ, ಹೆಣ್ಣ ಆಡ ಕಡಿಯಂಗಿಲ್ಲ, ಹಾ, ಕುರಿ ಕಡಿಯಂಗಿಲ್ಲ, ಗಂಡ ದೇವ್ರನ್ನ ಕಚ್ ಕಚ್ ಕಡದ
ಹಾ ಇಲ್ಲ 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 ಕಡಿಯಂಗಿಲ್ವಾ? ಇಲ್ಲ ಇಲ್ಲ ಕೋಳಿ ಕೊಯ್ಯಂಗಿಲ್ಲ, ಹುಂಜಾನು
ಕಡಿದ.
ಹುಂಜಾನ ಕಡಿತಾರ, ಹುಂಜಾನ ಚೂರಿ ಹಾಕ್ತಾರ.
ಕಡಿತಾರ. ಅದೇ ಇವು ಮಾಡಿದ ಕರ್ಮಕ್ಕೆ ಇವನ ಕಡಿದು ಹೋಗ.
ಹಾ, ಅದಕ್ಕ ದೇವತೆಗಳ ಮುಂದೆ ಯಾಕ ಗಂಡ ಕೋಣನ ತಂದು ಕಡದ್ರಪ್ಪ?
ಯಾಕೆ ಕಡಿಬೇಕಾಗಿತ್ತಪ್ಪ?
ದೇವಿ
ಅಂಥದ್ದೇನು ನೀವು ಮಾಡಿದ್ರಿ?
ಕರ್ಮ.
ನಿನಕ್ಕಿಂತ ದೊಡ್ಡ ಹಾಕಿದಾಳ, ನಿನಕ್ಕಿಂತ ಅವತಾರದಲ್ಲಿ ಹೆಚ್ಚದಾಳ, ನೀ ಎದರಾಗೂ ಹೆಚ್ಚಾಗಂಗಿಲ್ಲ, ಎದರಾಗೂ ಹೆಚ್ಚಾಗಂಗಿಲ್ಲ.
ಹೌದು ಹೆಚ್ಚದಾಳ. ಇಲ್ಲ ಇಲ್ಲ ಇಲ್ಲ.
ನೀನು ದಶ ಅವತಾರದವ.
ಹಾ
ನಮ್ಮ ಪಾರ್ವತಿ ದೇವಿ 11 ಅವತಾರದಾಕಿದಾಳ.
ಹೌದು.
ಪಾರ್ವತ ದೇವಿದು 11 ಅವತಾರ,
ಹಾ, ಇವನು ದಶ ಅವತಾರದವ.
ನಿನ್ನ 10 ಅವತಾರ.
ದೊಡ್ಡವಾದ್ರೆ ನಿನಗೆ ಶಿವರಾತ್ರಿ ಒಂದ ಬಂದದ, ನಮ್ಮವಾಗ 9 ನವರಾತ್ರಿ ಬಂದಾವ.
ಹೌದು ಹೌದು ಹೌದು, 9 ನವರಾತ್ರಿ ಅದಾವ.
ನಿನಗೆ ಯಾಕೆ ಇನ್ನೊಂದು ಶಿವರಾತ್ರಿ ಬರಲಿಲ್ಲ?
ಬರ್ಬೇಕಾಗಿತ್ತು.
ನೀ ದೊಡ್ಡವ, ನಿನಗ ಒಂದೇ ಒಂದು ಶಿವರಾತ್ರಿ, ನಮ್ಮ ಅವ್ಗ 9 ನವರಾತ್ರಿ ಅದಾವ.
ನೀಗಬೇಕಲ್ಲ, ಇವು ದೊಡ್ಡ ಕರೆ. ಹೌದು 9 ನವರಾತ್ರಿ ಅದಾವ.
9 ದಿವಸ ಏನ್ ಎಷ್ಟು ಸಡಗರ ಆಗ್ತದ.
ದೊಡ್ಡ ಸಡಗರವ.
ಅದಕ್ಕ ದೇವತೆಗಳಿಗೆ ಕುಂಭ ಪೂಜೆ ಮಾಡ್ತಾರ.
ಹೌದು ಮಾಡ್ತಾರಲ್ಲ.
ನಿನ್ನ ಪೂಜೆ ಎಲ್ಲಿ ಆಗೈತಿ? ನಿನ್ನ ಮೂರ್ತಿ ಎಲ್ಲಿ ಅದ?
ನಮ್ಮವ್ವ ಇವನ್ ಪೂಜೆ ಅದು ಗುರ್ತಿಲ್ಲ.
ಹಾ,
3 ದಿವ್ಸಕ್ಕೆ ಕಿಚಡಿ ಅನ್ನೋದು
3 ದಿವ್ಸಕ್ಕೆ 3 ಕೂಳ್ ಹಾಕಿ ಪೂಜೆ ಮಾಡೋದ ಇವ್ರನ್ನ. ಹಾ, ಅದಕ್ಕ 9 ನವರಾತ್ರಿ ನಮ್ಮ ಅವ್ಗ ಬಂದಾವ.
ಇಲ್ಲೇ. ಹಾ
ಮತ್ತ ನೀ ಇಷ್ಟೆಲ್ಲ ಮಾಡಿದವ ದೊಡ್ಡವ ಪರಮಾತ್ಮ ಹೇಳ್ತಾನಂತ ನಾನು ನೋಡಿ ಎಷ್ಟೋ ಮಂದಿ ಧನ್ಯರಾಗ್ಯಾರ.
ಹೌದು, ಧನ್ಯ ಆಗ್ಯಾರ.
ರೂಪ ನೋಡಿ ಧನ್ಯರಾಗ್ಯಾರ, ಕರೆ ನಿನ್ನ ನೋಡಿ ಆಗಿಲ್ಲ.
ಶರೀರ ನೋಡಿ ಆದವರು.
ನಿನ್ನ ನೋಡಿ ಆಗಿಲ್ಲ.
ಹಾ, ಅವನ ಎಲ್ಲಿ ರೂಪದಲ್ಲಿ ನಾಮದ, ಎಲ್ಲಿ ರೂಪ ಇಲ್ಲ ಅಲ್ಲಿ ಏನೂ ಇಲ್ಲ.
ಹೌದು ಹಾ ಏನೂ ಇಲ್ಲ.
ನೀ ಅಷ್ಟು ದೊಡ್ಡವ ಆದ್ರೆ ನಿನ್ನ ಶ್ರೀಕೃಷ್ಣ ಪರಮಾತ್ಮ ಸೀರೆ ಉಟ್ಟ್ಯಾಕ?
ಸೊಕ್ಕ
ಆ ಸತ್ಯಭಾಮ ಒಳಗ್ ಪೂಜೆ ಕೂತಾಗ ಅವಾಗ ಸೀರೆ ಉಟ್ಟಾನ.
ಅವು ಹುಟ್ಟಲ್ಲ.
ಬರೇ ಒಂದು ಶಮಂತಕ ಮುಡಿ ನಿನ್ನ ಪಾವರ್ ಆಗ್ಲಿಲ್ಲ ಹಿಜಡಿಯ ತಗೊಂಬರಾಕ.
ಅಲ್ಲೇನಾಗ ಸೀರೆ ಉಟ್ಕೊಂಬಂದ.
ಅಲ್ಲಿ ಸೀರೆ ಉಟ್ಕೊಂಡು ಏನ?
ಹಾ, ಉಪ್ರಾಟಿ ಶರ ಹೊತ್ಕೊಂಡ, ಕೈಯ ಕೂಸಿನ ಹಿಡ್ಕೊಂಡು, ತಲಿ ಮ್ಯಾಗ ಒಂದು ಬುಟ್ಟಿ ಹೊತ್ತಕೊಂಡ.
ತಗಲ ಕೂಸು ತಗೊಂಡು ಬುಟ್ಟಿ ಇಟ್ಕೊಂಡು
ಬೆಳಗಾವ್ ಕತ್ರಿಯಾಗ ಒಂದು ಕೂಸನ್ನು ಹಿಡ್ಕೊಂಡು.
ಹಾ, ಅದಕ್ಕೆ ನಿನಗೆ ಯಾಕಾಗ್ಲಿಲ್ಲ, ಸೀರೆ ಯಾಕೆ ಉಟ್ಕೊಂಡಿ?
ಯಾಕೆ ಉಟ್ಕೊಂಡಿಪ್ಪ?
ಹಾ,
ಹೇಳ್ತಾನ.
ಕೂತಾರ ನೋಡಿ ಇಬ್ಬರದು ಬೆಲ್ಲಾರ ಹಚ್ಚರ ಅವಕಟ್ಟ ಬಾಯಿಗೆ.
ಬಾಯಿಗೆ.
ಬಾಯಿಗೆ ಬೆಲ್ಲ ಹಚ್ಚಿ ಅರ್ಬ್ಯಾಗ ಹಾಕಿ ಬಾಯಿಗೆ ಕಟ್ಟುದ.
ಇವಕ್ಕ ಹುಟ್ಟಿದ ಕೂಡ್ಲೆಕ್ಕ.
ಅದಕ್ಕ ನೀನು ದೊಡ್ಡವ ಆದ್ರೆ ನೀವು ಸೀರೆ ಯಾಕೆ ಉಟ್ಕೊಂಡ್ರಿ?
ಯಾಕೆ ಉಟ್ಕೊಂಡ್ರಿಪ್ಪ?
ಭೀಮ್ ಸೀರೆ ಉಟ್ಟಾನ, ಅರ್ಜುನ ಸೀರೆ ಉಟ್ಟಾನ,
ಒಟ್ಟಾನ.
ಉಟ್ಟಾನ.
ಒಟ್ಟಾನ.
ಮೇಲಾಗಿ ಇವ್ರು ಮತ್ತೀಗ ಲೌಕಿಕದಾಗ
ಬೇಡ,
ಹಾಡೋರು.
ಕೆಲಸ ಬೇರೆ ಐತದ.
ಹಾ, ಮತ್ತೆ ಜೋಗಾಪಗಳಾಗ ಸೀರೆ ಉಟ್ಟಾರ.
ಮೊನ್ನೆ ಆಗೈತಿ ಬಿರ್ಗಡೆ ಕರುತ್ತವ್ರಿಗೆ.
ಹಂಗೇನಿಲ್ಲ, ಉಟ್ಟದ ಕರೆ ಅದ.
ಹಾ,
ಮತ್ತೆ ಯಾಕೆ ಉಡಬೇಕಾಗತ್ತೆ ನಿನ್ನ ಪಾವರ್ ಇದ್ರ?
ಯಾಕೆ ಕೊಡ್ಬೇಕಾಗಿತ್ತಪ್ಪ?
ಹಾ, ಏನೈತ್ರಿಪ್ಪ?
ಇನ್ನೊಂದು ಕೆಲಸ ಅಥವಾ ಇಲ್ಲಿ. ಈಗ ನೀವು ಹೇಳಿರ್ಲ ಜೋಗಪ್ಪಾಗಿ ಸೀರೆ ಉಟ್ಟಾರ ಅಂತ ಹೇಳ್ತೀರಿ.
ಹಾ ಹಾ
ಹೌದು.
ಇವರು ಹಾ ಹಾ ಹಾ
ನಮ್ಗೆ ಎಲ್ಲರೂ ಅಷ್ಟ. ಸೀರೆ ಉಡ್ಬೇಕಾದ್ರೆ ಕಾರಣ ಏನ?
ಹಂಗ.
ಹೌದು.
ಆ ಸೀರೆ ಉಡ್ಬೇಕಾದ್ರೆ ಎಲ್ಲೋನ್ ಗುಡ್ದಾಗ ಸೀರೆ ಉಟ್ಟಾರ ಜೋಗಪ್ಪಗಳು ಅಂತ ನೀವು ಅಂತೀರಿ.
ಹೌದು.
ಎಲ್ಲವಾಗ ಜೋಗಪ್ಪ ಏನು ಸಂಬಂಧ?
ಹಾ ಹಾ ಎಲ್ಲವಾಗ ಇವ್ರಿಗೆ ಏನು ಸಂಬಂಧ?
ಸೀರೆ ಉಡೋದಕ್ಕ.
ಏನು ಸಂಬಂಧ?
ಹಾ, ಯಾಕಾದ್ರಿ, ಯಾಕೆ ಮುತ್ತು ಕಟ್ಕೊಂಡ್ರಿ?
ಹಾಂ,
ಗುಳದಾಳ ಕಟ್ಕೋಬೇಕಾದ್ರೆ ಯಾರು ಕಟ್ಟಾರ ನಿಮಗ?
ಅಲ್ಲಿ ಇವ್ರು ಕಟ್ಟದವ್ರು ಬೇಕಲ್ಲ, ಹಂಗ ಉಟ್ರು ಹೊಂಟ್ರಿ ಅಕ್ಕಲಿಗೆ ಜೋಗವ.
ಹಾ, ಹೌದು, ಜೋಗ್ ಬೇಡ ಅವ್ರ.
ಕೆಲಸ ನಡಿದಲು ಅದ. ಆದ್ರ ಎಲ್ಲವನು ಗುಣದಾಗ ಸೀರೆ ಉಟ್ಟ ಪ್ರಥಮ ಪೈಲ್ಕ ಯಾರ,
ಹಾ,
ಹೌದು
ಅವ ಯಾವ ಸಮಾಜದವ, ಎಲ್ಲವಾಗ ಅವಾಗ ಏನು ಸಂಬಂಧ ಐತಿ
ಹೌದು. ಊಟ ಅವನ
ಏನು ಸಂಬಂಧ ಅದ
ಹೇಳ್ತಾನ.
ಇಟ್ಟು ಹೇಳಿರೈತ್ಲ, ಅವನ ಮನ್ಯಾಗ 10 ವರ್ಷ ದುಡಿತೀನಿ ಮತ್ತು.
ಹೇಳ್ತ. ಹಾ, ಹೌದ್ರಿಪ್ಪ.
ಹಾಂ,
ತಾಯಿ ಯಾವಾಗಿದ್ರು ದೊಡ್ಡ ಹಾಕಿದಾಳ, ದೊಡ್ಡ ಹಾಕಿದಾಳ.
ಹೌದು
ತಾಯಿ ಆಶೀರ್ವಾದ ಆದಾಗ ಇವ್ರಿಗೆಲ್ಲ ಜಗತ್ತಲ್ಲ ತಿರುಗಬೇಕಾಗೈತಿ.
ಹೌದು ಹೌದು. ಹಾಂ,
ಹಾ, ತಾಯಿ ಚಲೋ ಅದಾಳಪ್ಪ, ತಾಯಿ ಆಶೀರ್ವಾದ ಆಗೈತಿ.
ಆಗೈತ್ಲ.
ತಾಯಿನ ಮೊದಲ ಮನೆ ಗುರುದೇವತೆ, ತಾಯಿನ ಮೊದಲ ಮನೆ ಪಾಠಶಾಲೆ ಅಂದಾರ.
ಪಾಠ.
ಪಾಠಶಾಲೆ.
ನಿಂದೇನಾಯ್ತು? ನಿನ್ನ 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 ಕಾರ್ಬೇಳಿ ಮಕ್ಕದವನ.
ಇಲ್ಲ ಇಲ್ಲ.
ನೀರು ತೊಂದು ಮೂತ್ಯಾರ ತೊಳಿ ಪಿಚ್ ಬಂದು ಕಣ್ಣಾಗ ಅವಕ್ಕ.
ಹೌದು. ಅರಿವೆ ಗುರುವ ಹೇಳಕಾಯ್ತು, ಮರಿದೊಳಗ ಸಿಲ್ಕುದಾಯಿತು. ಏ ಯಾರ ದೈವಕ ಎಲ್ಲಿ ದೇವರು ಹೊತ್ತು ಹಸಿದೋಗಡ.
ಹೊಟ್ಟೆ ಹಸ್ಕೊಂಡ
ಸಾರಿ ಸವಾಲಿ ಕೇಳಿದೆ ಸರಸಿ ನಾನೇ ಹೇಳಿದ್ರೆ ತಪ್ಪಿದ ಕುರುಸಾಲ.
ಸಾಲ್ಯ
ಬೂಟ ಮೆಟ್ಟಿನ ಗಂಟ ಎಷ್ಟ
ಒಂದ ತಡಿಬೇಲ ತಂಗ ತಲೆ ಮ್ಯಾಲ.
ನೀನು ತಂದೆ ತಲೆ ಮ್ಯಾಲ.
ಆಹಾ
ಶಿವ ಕಾರಣದ ಮಠದ ಪಾಯ ಶಿವ ಎನ್ಮದೇವನಲ್ಲಿ ತಳ ಹಿಡಿದ್ರೆ ಹೊರಟ್ರೆ ನ್ಯಾಯ.
ಕೆಡದಲ್ಲ ಹಾಲ ತಮ್ಮ ಕೆಡದಲ್ಲ ಹಾಲ ಗೀಯಗ ಗೀಯ ಗೀಯಗ ಹಾಗೆ.
ಈಗ ತಳ ಹಿಡಿದ್ರೆ ಹೊರಟ್ರೆ ನ್ಯಾಯ.
ಕೆಡದಲ್ಲ ಹಾಲ ತಮ್ಮ ಕೆಡದಲ್ಲ ಹಾಲ ಗೀಯಗ ಗೀಯ ಗೀಯಗ ಹಾಗೆ.
ಏ ಏಳು ಸೀಮೆ ವಿರಾಟ್ ಗರ್ಭ ತ್ರಿಕೂಟಾಗ ಸವಾಲು ಜವಾಬ 21,600 ಜಪ ಮುಗದಾವ.
ಮುಗ್ದಾವ ಕೋಲ
ಏಳು ದಾತಕ ಏಳು ವಾರ ಅಂತ ನಡೆಸಿದ ತಪ್ಪಿಲ್ಲ.
ತಪ್ಪಿಲ್ಲ.
ಏಳು ಎದ್ದೇಳ ಮಾರ್ಗ ನಿಂದ್ಯಾವ ಶಾಸ್ತ್ರ ವೇದ
ಸರಿಯಲ್ಲ ತಮ್ಮ ವೇದ ಸರಿಯಲ್ಲ. ಆಹಾ
ಅನ್ನಮಯ ಲಕ್ಷಣಕ್ಕೆ ಬಂದು ಪ್ರಾಣಾಮ ಸಂಜೀವದೊಳಗ ಒಂದು ಶುದ್ಧ ಉಳಿದು ಎದ್ದಕ್ಕಾಗಿ
ಹೋದ ಆಮ್ಯಾಲ ತಮ್ಮ ವಾದು ಆಮ್ಯಾಲ ಗೀಯಗ ಗೀಯ ಗೀಯಗ ಹಾಗೆ.
ಆನಂದ ಪ್ರಸನ್ನ ಪಡೆದು ಆನಂದಮಯ ಶಕ್ತಿಗೆ ಒಂದು ಸಹಸ್ರದ ಎರಡಕ್ಷರ ಮಾತಾಗಲ್ಲ. ಸ್ವಯಂ ತಾನ ತಾನ ಗಣಕ ರೂಪ ತೋರಿ ತೋರಗಾಲ ತ್ಯಾಗಂಗ ಎಷ್ಟು ಲಿಂಗ ಆಕರ ಪ್ರಣಮದ ಕರ್ತನೆ ಒಳಗ ಕರ್ತನೆ ಇಷ್ಟೇ ಇಲ್ಲ.
ಆಮ್ಯಾಲ ಉಳಿದಿಲ್ಲ ತಮ್ಮ ಕೃತ ಬಿಟ್ಟಿಲ್ಲ. ಆಹಾ
ಓಮನಾದ ಕಲೆ ಬಿಂದು ಸ್ವಯಂ ದಿವ್ಯನಾದಕ್ಕೆ ಒಂದು ಸಾವಿತ್ರಿ ಮಾದೇವಿಗೆ ಭವ ನಿಮ್ಮವ್ರು ಶಪ್ಪ ಹರಿದಿಲ್ಲ.
ಈಯಗ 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 ಹಾಗೆ.
ಈಗ ಸಾವಿತ್ರಿ ಮಾದೇವಿಗೆ ಭವ
ಸಪ್ಪ ಹರಿದಿಲ್ಲ ತಮ್ಮ ಸಪ್ಪ ಹರಿದಿಲ್ಲ.
ನಿಮ್ಮವ್ರು ಶಪ್ಪ ಹರಿದಿಲ್ಲ.
ಈಯಗ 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 ಹಾಗೆ.
ಅಂಗಲಿಂಗ ಸಮರಸ ಅಂದ್ರ ಮುಕ್ತಿ ಸಾಧ ಸಾಧನ ಮುಕ್ತಿಯ ಸಾಧನ
ಸಾಧನ ಮುಕ್ತ ಸಾಧನ ಮುಕ್ತ ಮುಕ್ತ ಸಾಧನ.
ಮುಕ್ತಿಯ ಅಂಗ ಸಂಗದಿಂದ ಹಾಡುತ್ತೀರಿ ಬಿಟ್ಟಿ ತ್ಯಾಂಗೋ ಬಾ
ಸಾಧನ ಯಾಂಗ ಬಾದಲ ಗೀಯಗ ಗೀಯ ಗೀಯಗ ಹಾಗೆ.
ದುಡಿಲಾರ್ದ ಸಿಗತೈತೆ ಅಂದ್ರೆ ಸುಳ್ಳ ಬಗಳಿದಂತೆ, ಏ ಸ್ವಾನ ಬಗಳಿದಂತೆ ಸ್ವಾನ ಬಗಳಿದಂತೆ ಸ್ವಾನ
ಸ್ವಾನ ಬಗಲಿದಂತೆ ಹಾಗೆ.
ಕಡೋ ಪಾಪಿ ಸುಳ್ಳ ಮಾತ ವನ
ವನ ವನ ಹೈವಾನ ಗಿಯಗ ಗಿಯ ಗಿಯಗ ಹಾಗೆ.
ತಂದೆ ಹೋಗಿ ತಂದೆ ಕೂಡಿ ಹೊಂದಿ ಹಾಡದನ ಗರ್ಭ ಮಾಡಿ.
ಆ
ಆ ತಂದೆಗೆ ಹೋಗಿ ತಂದೆ ಕೂಡಿ ಹೊಂದಿ ಹಡ್ದ ಗರ್ಭ ಮಾಡಿ ಅಂತ ಓಡುವ ಮಂದ ಮಾತಿ ಮಂಗಿ ನಿನಗೆ
ಆ ನಿನಗೆ ಅನ್ಕೋಣ
ಹೇಸಿ ವೀರ ಸೂರ ಒಬ್ಬನ ದುಡ್ದದ ಹೇಳೋ ಕಲಿತಾನ ಒಂದ್ರಿ ಶಕ್ತಿ ಪಾದ ಶಕ್ತಿ
ನಿಯತನ ಭಕ್ತಿ ಸಾಧನ ತಮ್ಮ ಮುಕ್ತಿ ಸಾಧನ.
ಮಣ್ಣಿನ ಮಡಕೆ ಕಣ್ಣಿಟ್ಟವರು ಸಣ್ಣಗೆ ಮಣ್ಣಿಗೆ ಮರಿಯಾದ್ರು
ಆ
ಉಣ್ಣ ಮಾದನ ಮುಖ ನಮ್ಮ
ನಿನಗೆ ಅನ್ಕೋಣ ತಮ್ಮ ನಿನಗೆ ಅನ್ಕೋಣ ಗಿಯಗ ಗಿಯ ಗಿಯಗ ಹಾಗೆ.
ಏ ಕರ್ಮತ್ತು ನಿರಾಕಾರಕ ಓಂಕಾರದಿಂದ ಅದಕ್ಕ
ಆ
ಹಿಂದಕ್ಕೆ ಮುಂದಕ್ಕೆ ದಾರಿ ಬಿಟ್ಟರು ಗೊತ್ತಿಲ್ಲೋ ನಿನಗ.
ಗೊತ್ತಿಲ್ಲೋ ನಿನಗ
ಸ್ವತಃ ನಾನು ತಾಯಿ ಕರ್ರಿಗೆ ಹೋಗುವುದಂದು ಮಣ್ಣಾಗ ಸಕಲ ಸ್ತೋತ್ರ ಹೋದ ಐದ ಭೂತ ಅಮರ
ಮಣ್ಣಾಗ ಅಮರ ಇದ್ದಂಗ ತಮ್ಮ ಅಮರ ಇದ್ದಂಗ. ಹಾ ಹಾ ಹಾ.
ತಾನೇ ತನಗ ಏನಾಗಬೇಕು, ತನ್ನ ನಿಜವು ಯಾರು ಇರಬೇಕು, ತಾನೇ ತಂದನ ಬಿರುದ ಯಾಕ?
ಬಂತ ತಲೆ ಮ್ಯಾಲ ತಮ್ಮ ಬಂತ ತಲೆ ಮ್ಯಾಲ ಗೀಯಗ ಗೀಯ ಗೀಯಗ ಹಾಗೆ.
ಏ ಪಂಚಭೂತ ಮರ ಇದು ನಿಶ್ಚಿತ ಶಾಶ್ವತ ಹೌದು.
ಆ
ಸಚಿತ್ ಮಲಿನ ಕೂಡುದು ನಿನ್ನ ಜೀವ
ಜೀವ ಬಹುದಾಗ
ಪಂಚಭೂತ ಸುಚರ ಅಲ್ಲ ಎಂದು ಹೇಳ್ತಿ ಸಬದಾಗ ನಾಚಿಕೆ ಬರ್ತತಿಲ್ಲೋ ನಿಜ ಕುಸಾಲ ತಮ್ಮ ಹೇಳುದಕ್ಕೆ ನಿನಗ.
ಹೆಂಡತಿ ಸಬದಾಗ ಹೇಳುವುದಕ್ಕೆ ನಿನಗ
ಚಂದ್ರ ತಣಿವೆ ನೋಡ ಬರ್ತು ಚಿನ್ನಮಯ ಹತನ ಗುರುತು ನಿಬ್ರಹ್ಮ ಶಕ್ತಿಗೆ ಕೇಳಿ ತಿಳಿಯೋ ತಮ್ಮ ಭಾಗೋ
ಭಾಗ ಜಾಗ ತಮ್ಮ ಭಾಗೋ ಜಾಗ ಗೀಯಗ ಗೀಯ ಗೀಯಗ ಹಾಗೆ.
ಆ ನಿಬ್ರಹ್ಮ ಶಕ್ತಿಗೆ ಕೇಳಿ ತಿಳಿಯೋ.
ಭಾಗೋ ಜಗ ತಮ್ಮ ಭಾಗೋ ಜಗ ಗೀಯಗ ಗೀಯ ಗೀಯಗ ಹಾಗೆ.
ಭಾರತ ತಮ್ಮ ಭಾಗೋತ್ಯಾಗ. ರೀತಿ ನೀತಿ ಎಲ್ಲ ಉಳಿದವ ಕಾವ್ಯ ನೋಡಾಯಿ.
ಕಡಿಯ ಭಾಗಕ್ಕ ಬಂತ, ಕಡಿಯ ಭಾಗಕ್ಕ ಬಂತ, ಕಡಿಯ ಭಾಗಕ್ಕ ಬಂತ.
ಏ ಏ ಶಕ್ತಿಯ ಬೆನ್ನ ಹತ್ತಿ ಜವಾಬ ಕೊಡೋ
ಸಿದ್ಧಾಂತ ಕೊಡ ಸಿದ್ಧಾಂತ ಗೀಯಗ ಗೀಯ ಗೀಯಗ ಹಾಗೆ.
ಸಿದ್ಧಾಂತ. ಊರಿಯಾಕ ಕರ್ಪೂರದಂತೆ ನೀನೇ ನೀನೇ ನಿಜ,
ಭರಿತ ನೀನ ನಿಜ, ಭರಿತ ನೀನ ನಿಜ, ಭರಿತ ನೀನ ನಿಜ ಭರತ.
ನೀನೇ ನಿಜ ಬ್ಯಾರದ ಹಾಡಿಲ್ಲ. ನೀನೇ ನೀನೇ ನೀನಾಗಿ ಶೂನ್ಯ ಶೂನ್ಯದೊಳುವ ನೀನು.
ಮರೆತಾನೆ ಸೊನ್ನೆದೊಳ ಮರತ ಗೀಯಗ ಗೀಯ ಗೀಯಗ ಹಾಗೆ.
ಭಾರತ ಭೂಮಿ ಅಂತೆ ವಾಡಿ
ಆ
ಭಾರತಿ ಅವರ ಹಾಡಿ, ಭಾರತ ಭೂಮಿ ಅಂದೇ ವಾಡಿ ಭಾರತಿ ಅವರ ಹಾಡಿಯ. ಭಾರತ ಭೂಮಿ ಅಂದೆ ವಾಡಿ ಭಾರತಿ ಅವರ ಹಾಡಿಯ.
ಆ
ಕುವರಾಜ ಕಾಶಿ ಬಾರ ರಾಜ
ರಾಜಾಂಶನ
ವಾರ್ತಾಂಬಿಯಲ್ಲಿ ಅವರು ಪಡೆದಾರ ಕರುಣ ಅವಿನಾಶ ಪದವಿ ನೀಡಿದಲ್ಲಿ.
ಯಾರ್ಯನ ಕ್ಷಣ ತಮ್ಮ ಇಡುವ ಕ್ಷಣ.
ಮಣ್ಣಿನ ಮಡಕೆ ಕಣ್ಣಿಟ್ಟವರು ಸಣ್ಣ ಮಣ್ಣಿಗೆ ಮರಿಯಾದ್ರು.
ಆ
ಹುಣ್ಣು ಮಾದಿನ ಮುಖ ನಮ್ಮ
ನಿನಗೇನ್ ಕೋನ ತಮ್ಮ, ನಿನಗೇನ್ ಕೋನ ಗೀಯಗ ಗೀಯ ಗೀಯಗ ಹಾಗೆ.
ಗಂಡನಿಂದ ಮುಕ್ತಿ ಆಗ್ತದ, ಅವನಿಂದ ಸೌಭಾಗ್ಯ ಆಗ್ತದ.
ಹೌದೌದು
ಅವನೇ ದೇವ್ರಂತ ನಡಿ ಅಂತ. ನಿನ್ನ ದೇವ್ರ ಮಾಡಿದವ್ರು ಯಾರು?
ಹೇಳ್ತಾನವ.
ಹೌದವ್ವ.
ಅವ್ವಣ ನಿನ್ನ ದೇವ್ರ ಮಾಡಿ ನಿನ್ನ ಬೆಳಕಿಗೆ ತಂದಾಕೆ ನಮ್ಮ ಅವ್ವನು.
ನಮ್ಮವಲ್ಲ.
ನಿನ್ನ ನಿನ್ನ ನಿನ್ನ
ಇವಂದೇ ಅಲ್ಲಿ ಕೊಡ್ತಿರ್ತೀವಿ ಗುಡ್ಡಿ ಕಾಲಕ್ಕೆ ಪೂಜೆ ಮಾಡೋರು ದಿಕ್ಕಿಲ್ಲ.
ಹಾ, ಇಲ್ಲ ಇಲ್ಲ, ಬ್ರಾಹ್ಮಣ ಗುಡಿ ಇಲ್ಲ, ಬ್ರಾಹ್ಮಣ ಪೂಜೆ ಇಲ್ಲ.
ಮೊದಲು ಇಲ್ಲ.
ಇವನ್ ಇವನು ಹೊತ್ತಿರ್ತಕ್ಕ ಬಿಡಂಗಿಲ್ಲ. ಇವ್ರು ಇಷ್ಟ ಮಂದಿ ಆದ್ರೂ ಕುಂಡ್ರ ಅವ್ರ ಸ್ವಂತ ಗಟ್ಟಿರ್ಬೇಕತ್ತ, ಹಾಡವ್ರ ಕಂಟ ಗಟ್ಟಿ ಇರ್ಬೇಕತ್ತ, ನೇಟ್ ಇರ್ಬೇಕಲ್ಲ.
ಕಂಠ ನೀಟಿರ್ಬೇಕತ್. ಏ ನಮ್ಮನೆ ತಿಂಗಳಗಟ್ಲೆ ಒದರ್ಸಿ.
ಹಾ, ಹಂಗ ಅಲ್ಲ ನಿನ್ನ ನಿನ್ನ ಅದಕ್ಕ
ಇದು ಯಾವಾಗ ಕಳ್ಕೊಲಿವು? ಏ ಅದೊಂದು ಹಿಂಗೆ ಮಾಡ್ತತಿ.
ಹೇಳ್ಯಾರ ಹೇಳ್ಯಾರ ಅಕ್ಕ ಮಹಾದೇವ್ರು ಏನ್ ಹೇಳ್ಯಾರು?
ಏನು ಹೇಳ್ಯಾರವ?
ಗಡ್ಡ ಮೀಸಿ ಬಂದರೆ ಗಂಡಂಬುವರಯ್ಯ, ಗಡ್ಡ ಮೀಸಿ ಬರದಿದ್ದರೆ ಹೆಣ್ಣಂಬುವರಯ್ಯ.
ಏನಂಬುವರಯ್ಯ?
ಪಂಚಮಹಾಭೂತಗಳ ಕೂಡಿದಂತ ಈ ಸ್ಥೂಲ ಶರೀರದೊಳಗ ಸುಳಿದಾಡು ಒಳಗಿನ ಆತ್ಮ ಅವ ಹೆಣ್ಣಲ್ಲಯ್ಯ, ಅವ ಗಂಡ ಜೀವ ಆತ್ಮ ಅಂದಾರ.
ಗಂಡ ಅಲ್ಲಯ್ಯ, ಆತ್ಮ ಅಂದಾರ.
ಆತ್ಮ ಅಂದ ಬಳಕ ಅದಕ್ಕೆ ಹೆಣ್ಣು ಅನ್ನಕ್ ಬರಂಗಿಲ್ಲ, ಗಂಡು ಅನ್ನಕ್ ಬರಂಗಿಲ್ಲ.
ಹೌದು ಹೌದು.
ಗಂಡು ಅನ್ನುವಂಥದ್ದು ನೀನು ಹೆಣ್ಣಾದಿ.
ಹೆಣ್ಣದಲ್ಲ.
ಕಣ್ಣೆ ಕಾಣು ದೃಷ್ಟಿ ಅಲ್ಲ, ಇದು ಹೆಣ್ಣು ಸ್ವರೂಪದ.
ಹೌದು.
ಗಂಡು ಎಲ್ಲೈತಿ, ಯಾವ ರೂಪದಾಗದ?
ಹೇಳ್ತಾನ.
ಹಾ,
ಯಾಕವ ಅಂತಂದ್ರ ಶಾನ್ಯ ಬಾಳದಾನ.
ಶಾನ ಅದಾನ.
ಇವತ್ತು ನೋಡಿ ಇಲ್ಲ ನಮ್ಮ ಅಪ್ಪದಾನಂತ ಬಟ್ಟ ಮಾಡಿ ತೋರಿಸ್ಬಿಡಿ.
ಹಾ, ತೋರಿಸ್ತಾನ ಇಲ್ಲೇ.
ಸರಿ ಬೆಟ್ಟ.
ಪಾಂಡುರಂಗ ವಿಠಲ್ ರುಕ್ಮಾಯ ಅದಾರ.
ಅದಾರ.
ವಿಠಲ್ ರುಕ್ಮಾಯಿ ಅದಾರ.
ಆ.
ವಿಠಲ್ ರುಕ್ಮಾಯಿ ಇಟ್ಟಂಗಿ ಮ್ಯಾಗ ನಿಂತಾರ, ಟೊಂಕನ ಮ್ಯಾಗ ಕೈ ಇಟ್ಕೊಂಡು ನಿಂದ್ರು ಅಂತ ಕಾರಣ ಏನಾಗ್ಯದ?
ನಡ ನುಸಾತಿತ್ತಳ ಅವನು.
ಆ? ಟೊಂಕದ ಮೇಲೆ ಕೈ ಇಟ್ಕೊಂಡು ನಿಂತಾರ.
ಹೌದು.
ಮತ್ತ ಅಲ್ಲಿ ಅವ ದೊಡ್ಡವ ಅದಾನ.
ದೊಡ್ಡವಲ್ಲ.
ದೊಡ್ಡವ ಅದಾನ.
ಆ.
ಇಲ್ಲಿಂದ ಕಷ್ಟಪಟ್ಟು ಪಂಡ್ರಾಪುರಕ್ಕೆ ಹೋಗ್ತಾರ.
ಆ.
ಪಾಂಡುರಂಗನ ಮಾಲಿ ವಿಠಲನ ಮಾಲಿ ಅಂತ ಯಾರು ಹಾಕೊಂಡ್ ಬರ್ಲಿಲ್ಲ.
ಅನ್ನೋದಲ್ರಿ.
ಯಾಕಪ್ಪ ವಿಠಲ್ ಮಾಲ್ ಅಂತ ಹಾಕೊಂಡ್ ಬರ್ಬೇಕಾಗಿತ್ತು?
ತುಳಸಿ ಮಾಲೆ ಹಾಕೊಂಡನಪ್ಪ, ನಾ ಏನು ಮಾಡಂಗಿಲ್ಲ, ಅಷ್ಟಕ್ಕ ನಿಷ್ಠಾದಿಂದ ಇರ್ತೀವಿ ನಾವು ಅಂತ ಹೇಳಿ ಹಾಕೊಂಬಂದಿರ್ತಾರ.
ಹೌದು. ಹಾ ಹಾ.
ನಿಮ್ಮ ವಿಠಲ್ನ ಮಾಲೆ ಅಂತ ಯಾಕೆ ಹಾಕೋಲಿಲ್ಲ?
ನಮ್ಮ ಅಪ್ಪ
ಎಲ್ಲಿದಾನ ತಗೋ ನೀನು ನೀನು.
ಇಲ್ಲ, ಹಂಗ ಬರಂಗಿಲ್ಲ.
ಆ.
ಯಾಕವ ಅಂತಂದ್ರ ಅಲ್ಲಿ ಕಾರಣೀಭೂತ ಐತೆ ಅಲ್ಲಿ ತುಳಸಿ ಮಾಲೆ.
ಹಾ. ಹಾ.
ಆ? ಇವ್ರೇನ್ ತಿಳ್ಕೊಂಡಾರ ಹಂಗ ಹಂಗಲ್ಲೋ, ಎಲ್ಲಾರು ಹುಡುಗ ಅನ್ನಕ್ ಹೋಗ್ಬೇಡ್ರಿ.
ಪಂಡ್ರಾಪುರಕ್ಕೆ ಹೋಗ್ತಾರ, ಪುಂಡ್ಲಿಕ್ಕನ ಕಳಿಸ್ತಾರ.
ಕಳಿಸ್ತಾರೋ.
ಶ್ರೀಶೈಲಕ್ಕೆ ಹೋಗ್ತಾರ, ಭೌರಾಮನ ಕಳಿಸ್ತಾರ.
ಕಳಿಸ್ತಾರ.
ಎಲ್ಲೋನು ಗುಡ್ಡಕ್ಕೆ ಹೋಗ್ತಾರ, ಪರಶುರಾಮನ ಕಳಿಸ್ತಾರ.
ಕಳಿಸ್ತಾರ.
ಅವ್ರೇನ್ ಹಿಂಬಾಲಿ ಬೆಣ್ಣ ಹತ್ತಿ ಬಂದಿರ್ತಾರೋ, ಏನ್ ಇವ್ರಾಗೇನ್ ಕರ್ಕೊಂಡು ಬಂದಿರ್ತಾರೋ?
ಇವ್ರು ಕರ್ಕೊಂಬಂದ್ ನೋಡೋದಾರಾಗ ಬಿಡ್ತಾರ ಇವ್ರು.
ಏನ್ ಕಾರಣದ ದೊಡ್ಡವದಾನ ಎಲ್ಲ ಪೃಥ್ವಿ ಆಪ್ ತೇಜ್ ಎಲ್ಲ ಗಂಡ ರೂಪದಾಗ.
ಹೇಳ್ತಾರವಾ.
ಅದಕ್ಕೆ ಹೇಳ್ಯಾರ, ಪೃಥ್ವಿ ಆಪ್ ತೇಜ್ ವಾಯು ಆಕಾಶ ಸಂಪೂರ್ಣ ಹೆಣ್ಣ.
ಆ. ಹೌದು.
ಸ್ವರ್ಗ ಮೃತ್ಯ ಪಾತಾಳ ಪೂರ್ತಿ ಭರ್ತಿಯಾಗಿ ತುಂಬಿ ತುಳುಕೋದು ನನ್ನ ಹೆಣ್ಣ.
ನನ್ನ ಹೆಣ್ಣ.
ಸಗುಣ ರೂಪದಿಂದ ತೋರುವ ವಸ್ತು ನನ್ನ ಹೆಣ್ಣ.
ನನ್ನ ಹೆಣ್ಣ.
ಎಲ್ಲ ಹೆಣ್ಣದ.
ಹಾ.
ಆದ್ರೆ ಹೆಣ್ಣು ಬಿಟ್ಟು ನಿನ್ನ ಗತಿ ಇಲ್ಲ.
ಹೌದು.
ನಿಮ್ಮ ಬೀರಾನನ ಕಿತ್ತ ನಮ್ಮವು ದೊಡ್ಡ ಹಾಕ್ಯದಾಳ.
ದೊಡ್ಡ ಕೆದಾಳಲ್ವಾ?
ಆಕಿ ಯಾರ? ಆಕಿ ಹೆಸರು ಹೇಳ್ತಾನ.
ಹೇಳ್ತಾನ ಇನ್ನೊಂದು.
ಎಷ್ಟು ವರ್ಷ ದೊಡ್ಡ ಹಾಕ್ಯದಾಳ?
ಹೇಳ್ತಾನ.
ಭಾಳ ಅಭ್ಯಾಸ ಮಾಡ್ಯಾನ. ಇನ್ನೊಂದು ಏನು ಅಂದ್ರ ಗೋವಿಂದ ಅಂತಾರ.
ಏನ್ರಿಪ್ಪ? ಹಾ.
ಗೋವಿಂದ.
ಆ?
ಗೋವಿಂದ.
ಗೋವಿಂದ ಅಂತಾರ.
ಗೋವಿಂದಣ್ಣ ಅಂತಾರ.
ಗೋವಿಂದ ಅನ್ನೋದಕ್ಕ ತಾತ್ಪರ್ಯ ಏನಾಗ್ತದ?
ಏನಾಗ್ತದ?
ಹೌದು, ಹೇಳ್ತಾನ.
ಹಂಗ ಗೋವಿಂದ.
ಹೌದು.
ಗೋವಿಂದ ಅನ್ನೋದ್ರಿಂದ ಏನ್ ತಾತ್ಪರ್ಯ ಆಗ್ತದ?
ಹಾ ಹಾ ಹೇಳ್ತಾನ.
ನೀಗಿರ್ ಹೇಳು, ನೀಗಿದ್ರ ಹೊಳ್ ಕೇಳು.
ಹಾ, ಹೌದು.
ಅದ್ರಾಗ
ಬಾಳ ಕೇಳ್ತಾನ. ಅದಕ್ಕ ಮುಕ್ತಿ ಮುಕ್ತಿ ನಿನಗ ಮುಕ್ತಿ ಆಗ್ತತಿ ನನ್ನಿಂದ ಅಂತ ನನಗೆ ಹೇಳ್ತಾನ. ನನ್ನ ಬಿಟ್ಟು ನಿನ್ನ ಜೀವನಕ್ಕ ಮುಕ್ತಿ ಸಾಧನಗಳು ಯಾವುವು?
ಅದಕ್ಕವ
ಯಾವ ಸಾಧನ ಮಾಡ್ಕೊಂಡು ಮುಕ್ತಿ ಹೊಂದಿ?
ಏ, ಹೇಳ್ತಾನ.
ಮುಕ್ತಿ ಆಗಬೇಕಾದ್ರೆ ಆಕಿದ್ದಾಗನ ಆಗ್ತದ.
ಹೌದು, ಅದಕ್ಕೆ ಹೇಳಿದಾರ.
ಹೇಳ್ಯಾರ. ಸತಿಯಿಂದಲೇ ಪಂಚಾಕ್ಷರಿ ಕಲಿತು ಮೋಕ್ಷಕ್ಕೆ ಹೋಗುವ ತಾತ್ಪರ್ಯವೇನೆಂದರೆ ಮನುಷ್ಯನ ಜನ್ಮಕ್ಕೆ ಸತಿಯಿಂದಲೇ ಸದ್ಗತಿ ಹೊಂದುವುದು.
ಸದ್ಗತಿ ಹೊಂದುವುದು.
ಸತಿ ಇಲ್ಲದವರಿಗೆ ಮೋಕ್ಷ ಇಲ್ಲ ಎಂದು ಕೆಲವು ಸ್ಥಿತಿಗಳ ಹಿಂಗ ಸಾರತಿರುವವು.
ಸಾರುತ್ತಿರುವವು.
ಅಂಗ ಸ್ಥಿತಿಯಿಂದ ಲಿಂಗ ಉದ್ಭವಿಸಿರುವುದು.
ಉದ್ಭವಿಸಿರುವುದು.
ಸತಿನ ಬಿಡುವ ಮೋಕ್ಷ ಸೂತ್ರಧಾರಿರುವಳು.
ಹೌದು.
ಸತಿನ ಬಿಡುವುದಕ್ಕೆ ಹರಿಹರ ಬ್ರಹ್ಮಾದಿಗಳಿಗೆ ಮಾರ್ಗವಿಲ್ಲ ಅಂತ ಹೇಳ್ತಾರೆ.
ಮಾರ್ಗವಿಲ್ಲ ಅಂತ ಹೇಳಿದಾರ. ಅದಕ್ಕವ ಜ್ಞಾನಿ ಹೇಳಿದಾನ.
ಏನ್ ಹೇಳ್ಯಾರಪ್ಪ?
ತಂದೆ ಋಣ ತೀರಿಸಬಹುದ.
ತಾಯಿ ಋಣ ಯಾವಾಗ ತೀರ್ಸಾಕ?
ತಾಯಿ ಋಣ ತೀರ್ಸಕ್ಕೆ ಯಾವಾಗೂ ಆಗಂಗಿಲ್ಲ ಅಂತ ಕವಿ ಹೇಳ್ತಾನ.
ಅದಕ್ಕೆ ಹೇಳ್ಯಾರ, ತಾಯಿ ಮಾಡಿದ ಉಪಕಾರ ಎಂದು ತೀರದ ಮುಡದಾರ, ನಾ ತಿಳಿಸಿ ಹೇಳ್ತೀನಿ ಚದುರ, ನನಗೂಡು ಬೇಡ ನಿನ್ನ ತಕರಾರ.
ಇವು ಸುಮ್ಮನೆ ಗುದ್ದಾಡ್ ಸಾಯ್ತಾವ.
ಹಾ, ಹೋಗ್ಲಿಪ್ಪ ಹಂಗ. ಸತಿಯಿಂದ ಸದ್ಗತಿ ಜ್ಞಾನ ಪಿಡಿರನ್ನ, ಸತಿಯಿಂದ ಪಡೆದ ಭಗವಂತ ತ್ರಿತ್ಯ ಜ್ಞಾನ ಕಣ್ಣ.
ಸತ್ಯದಿಂದ ಸದ್ಗತಿ ನೆನಪಿಡಿರ ನಾವು. ಸತ್ಯದಿಂದ ಪರದಾನ ಭಗವಂತ ತೃತೀಯ ಧ್ಯಾನ ಕಣ್ಣ. ಸತ್ಯದಿಂದ ಸದ್ಗತಿ ನೆನಪಿಡಿರ.
ಹೇ ವಿಷ್ಣು ದೇವಗ ಕೊಟ್ಟಾಳ ಲಕ್ಷ್ಮೀ ಸೃಷ್ಟಿಯ
ಭರಣ.
ಶ್ರೇಷ್ಠ ಕೃತ ಬ್ರಹ್ಮಗ ಶಾರದಾ ಶ್ರೇಷ್ಠ ಪಂಚ ಪ್ರಾಣ.
ಪ್ರಾಣ.
ಘಟಿತ ಘಟನೆ ನಿರ್ಲಾಕ್ಷದಿಂದ
ಗತಿತ ಗತಿತ ನಿತ್ತಾರ್ಥದಿಂದ ಆಭರಣ.
ದೊಟ್ಟಿತ
ಸತ್ಯದಿಂದ ಸದ್ಗತಿ ನೆನಪಿಡಿರ ನಾವು. ಸತ್ಯದಿಂದ ಪಡೆದಾನ ಭಗವಂತ ತೃತೀಯ ಧ್ಯಾನ ಸತ್ಯದಿಂದ ಸದ್ಗತಿ ನೆನಪಿ.
ಆ ಸೀತಾದೇವಿ ವೀರಕ್ಕಾಗಿ, ಏ
ಸೀತಾದೇವಿ ವೀರ್ಯಕ್ಕಾಗಿ ಹೈರಾಣ.
ರಾಮನ ಸತಿದಿಂದ ಕಾಳಿದಾಸ ಕವಿ
ಯಾವುದು ಜಾನ.
ಸತಿ ಮತಿನ ಹೊಡತಿಗೆ ತುಳಸಿದಾಸ.
ಸತ್ಯ ಮತಿನ ಹೊರತಿಗೆ ತುಳಸಿದಾಸ ಆದ ದೇವಿಗೆ ಶರಣ. ಸತ್ಯದಿಂದ ಸದ್ಗತಿ ನೆನಪಿಡಿರಣ್ಣ. ಸತ್ಯದಿಂದ ಪಡೆದಾನ ಭಗವಂತ ತೃತೀಯ ಧ್ಯಾನ ಕರ್ಣ. ಸತ್ಯದಿಂದ ಸದ್ಗತಿ ನೆನಪಿಡಿರಣ್ಣ.
ಸತಿದಿಂದ ಪಾಡಿದಾನ ಭಗವಂತ, ಸತಿದಿಂದ ಪಾಡಿದಾನ ಭಗವಂತ ತೃತೀಯ ಧ್ಯಾನ ಕರ್ಣ. ಸತ್ಯದಿಂದ ಸದ್ಗತಿ ಜ್ಞಾನ ಪಿಡಿರ.
ಸತ್ಯದಿಂದ ಪಡೆದಾನ ಭಗವಂತ ತೃತೀಯ ಧ್ಯಾನ ಕರ್ಣ. ಸತ್ಯದಿಂದ ಪಡೆದಾನ.
ಪುರಂದರ ವಿಠಲನ ಕಾವ್ಯ, ಪುರಂದರ ವಿಠಲನ
ಕಾವ್ಯ ಇಂದಿಗೆ ಭೂಷಣ.
ಒಂದೇ ಮಾತಿಗೆ ಸಂಸಾರ ತ್ಯಾಗ ಮಾಡಿದನ
ಪೂರಣ.
ಒಂದೇ ಮುಖದನ ಪಾದಕ ಮಾಡಿದ.
ಒಂದೇ ಮುಖದಿಂದ ಪಾದಕ ಮಾಡಿದ ಆನಂದದ ಸ್ಮರಣ. ಸತ್ಯದಿಂದ ಸದ್ಗತಿ ನೆನಪಿಡಿರ ನಾವು. ಸತ್ಯದಿಂದ ಪಡೆದಾನ ಭಗವಂತ ತೃತೀಯ ಧ್ಯಾನ ಕರ್ಣ. ಸತ್ಯದಿಂದ ಸದ್ಗತಿ ನೆನಪಿಡಿರಣ್ಣ.
ಧರ್ಮರಾಜ ದ್ರೌಪದಿಗಾಗಿ, ಧರ್ಮರಾಜ ದ್ರೌಪದಿಗಾಗಿ ಹಿಡಿಯತಿದ್ದು
ಶರಣ. ಏನಂತ್ರಿ?
ಧರ್ಮರಾಜ ದಿವಸ ಒಂದು ಸಲ ದ್ರೌಪದ ದೇವಿದು ಕಾಲು ಬೀಳ್ತಿದ್ದ.
ಚಾಕ್ರಿ ಮಾಡ್ತಿದ್ದ.
ಏನು ಕಾರಣಕ್ಕೆ ಬಿದ್ದಾನ?
ಹೌದು.
ಅಂತ ಕಠಿಣ ಸಮಯ ಏನು ಯುಗ ಬಂದದ?
ಹೌದು, ಹೌದು.
ಯಾವ ಯುಗದಾಗ ಬಿದ್ದಾನ?
ಹೇಳ್ತಾನೆ.
ಹೇಳ್ತಾನ, ಶನ ಬಳದ ನಾವು.
ಸಾಕ್ಷಾತ್ ಪರಮಾತ್ಮ ಆದ್ರೂ ಪಾರ್ವತಿ ದೇವಿ ಕಾಲು ಬಿದ್ದಾನ.
ಬಿದ್ದಾನು.
ಇವನಿಗೆ ಹೆಗಲ ಮ್ಯಾಗ ಹತ್ತಿ ಕುಂತಾಳ.
ಕೂತಾಳ.
ತೊಡಿ ಮ್ಯಾಗ ಕೂತಾಳ.
ತೊಡಿ ಮ್ಯಾಲ ಕೂತಾಳ.
ಇವನ ತಲೆ ಮ್ಯಾಗಾದ್ರೂ ನಮ್ಮ ಗಂಗಾ ಕುಂತಾಳ.
ಕೂತಾಳಲ್ವಾ?
ಅದಕ್ಕ ಗಂಗಾನ ಕುಂಡ್ರಿಸ್ಕೊಳ್ಳೋ ಅಂತ ಕಾರಣ ಏನು ಬಂದ?
ಏನ್ ಕಾರಣ ಆಗ್ಯದ?
ಎದಕ್ ಕುಂಡ್ರಿಸ್ಕೊಂಡಿಪ್ಪ?
ಹೇಳ್ತಾನ.
ಯಾಕ ತಲೆ ಮ್ಯಾಗ ಕುಂಡ್ರಿಸ್ಕೊಳ್ಳೋ ಅಂತ ನಿನ್ನ ಕಾರಣ ಏನು ಬಂದದ?
ಅಂತಾದ್ ನೀನು ಉರ್ಮಾನ್ಲಿ ಏನು ಬೆಂಕಿ ಬೀಳ್ತಿತ್ತು ನಿನಗೆ? ಒಂಟ್ ಕೊಡಲ್ಲ.
ಹೊಕ್ಕಾನ.
ಬಾಟ್ಲೆ ಬಾಟ್ಲೆ 6000.
ಬಾಟ್ಲೆ ಹಾರಿಸ್ತಾನು, ಬಾಟ್ಲೆ ಹಾರ್ಸಾವ.
ಮುಂದೆ ಹಾಡವನ. ಧರ್ಮರಾಜ ದ್ರೌಪದಿಗಾಗಿ, ಧರ್ಮರಾಜ ದ್ರೌಪದಿಗಾಗಿ
ಹಿಡಿಯತ್ತಿದ್ದು ಚರಣ.
ಚರ್ಮಂಬರಿಗೆ ನಿರ್ಮಲ ಮಾಡಿದಾಳ ದಯಾ ಕರುಣ. ವರ್ಮ ಬೆಸರ್ ಕರ್ಮಲ್ಲೇನೋ, ವರ್ಮ ಬೆಸರ್ ಕರ್ಮಲ್ಲೇನೋ, ಆತ ಗರ್ವ ಹರಣ.
ಸತಿಯಿಂದ ಸದ್ಗತಿ
ಸತಿಯಿಂದ ಪಡೆದಾನ ಭಗವಂತ
ತ್ರಿತ ಜ್ಞಾನ ಕನ್ನ. ಸತಿಯಿಂದ ಸದ್ಗತಿ
ವಿದ್ಯಾಗಿರಿಯ ಅಂದೇವಾಡಿಯ, ವಿದ್ಯಾಗಿರಿಯ
ಅಂದೇವಾಡಿ
ಪ್ರಸಿದ್ಧಾದ ಸ್ಥಾನ. ಶುದ್ಧ ಭಾವದಿಂದ ವಾಡ ಮೂಡು ಗೆದ್ದ ದೇವಿ ರಾಜು ನಿನ್ನಿಂದ, ಗೆದ್ದ ದೇವಿ ರಾಜು ನಿನ್ನಿಂದ ಆದ ಜನನ ಮರಣ.
ಸತ್ಯದ ಸದ್ಗತಿ ನೆನಪಿಡಿರ ನಾವು. ಸತ್ಯದಿಂದ ಪಡೆದಾನ ಭಗವಂತ ತ್ರಿತ್ಯ ಧ್ಯಾನ ಕನ್ನ. ಸತ್ಯದಿಂದ ಸದ್ಗತಿ ನೆನಪಿಡಿರಲ್ಲ.
ಸತ್ಯದಿಂದ ಪಡೆದಾನ ಭಗವಂತ ತ್ರಿತ್ಯ ಜ್ಞಾನ ಕನ್ನ. ಸತ್ಯದಿಂದ ಸದ್ಗತಿ
ಸತ್ಯದಿಂದ ಪಡೆದಾನ ಭಗವಂತ ತ್ರಿತ್ಯ ಧ್ಯಾನ ಕನ್ನ. ಸತ್ಯದಿಂದ ಸದ್ಗತಿ ನೆನಪಿಡಿರಲ್ಲ.
ಎಲ್ಲಿ ಹೋದ್ರೆ?